ನಮ್ಮ ಆರ್ ಸಿ ಬಿಯ ಬ್ಯಾಟಿಂಗ್ ಕೋಚ್ ಮೆಂಟರ್ ದಿನೇಶ್ ಕಾರ್ತಿಕ್ ತುಂಬಾ ಕ್ಲೆವರ್. ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದಾಗ ಬಹಳ ಡಿಪ್ಲೊಮ್ಯಾಟಿಕ್ ಆಗಿ ಚಾಣಾಕ್ಷತೆಯನ್ನು ಆನ್ಸರ್ ಮಾಡ್ತಾರೆ. ಹೀಗೆ ಬೆಸ್ಟ್ ಟಿ ಟ್ವೆಂಟಿ ಬ್ಯಾಟ್ಸ್ಮನ್ ಯಾರು ಅಂತ ಕೇಳಲಾಯ್ತು. ಮೊದಲಿಗೆ ರೋಹಿತ್ ಶರ್ಮಾ ಹಾಗೆ ವಾರ್ನರ್ ಮಧ್ಯೆ ಕೇಳಿದಾಗ ರೋಹಿತ್ ಆಯ್ಕೆ ಮಾಡ್ತಾರೆ. ಹಾಗೆ ಕ್ರಿಸ್ ಗೇಲ್ ಮತ್ತೆ ಬ್ರೆಂಡನ್ ಮೆಕ್ಯುಲಮ್ ಅವರ ಕೇಳಿದಾಗ ಗೇಲ್ ಅವರ ಆಯ್ಕೆ ಆಗುತ್ತೆ. ಸೊ ಅದಾದ ನಂತರ ಬಾಬರ್ ಅಜಮ್ ಎ ಬಿ ನಡುವೆ ಕೇಳಿದಾಗ ವೆರಿ ಈಸಿ ಚಾಯ್ಸ್ ಅದು, ಅವರು ಎ ಬಿನ ಆಯ್ಕೆ ಮಾಡ್ತಾರೆ. ಸೂರ್ಯಕುಮಾರ್ ಮ್ಯಾಕ್ಸ್ವೆಲ್ ಅಲ್ಲಿ ಯಾರು ಬೆಸ್ಟ್ ಅಂತ ಕೇಳಿದಾಗ ಸೂರ್ಯಕುಮಾರ್. ಹಾಗೆ ವಿರಾಟ್ ಕೊಹ್ಲಿ ದಿಲ್ಶನ್ ಅಲ್ಲಿ ಕೇಳಿದಾಗ ವಿರಾಟ್ ಆಯ್ಕೆ ಆಗುತ್ತೆ. ಬಟ್ಲರ್ ಯುವರಾಜ್ ಕೇಳಿದಾಗ ಸ್ವಲ್ಪ ಯೋಚನೆ ಮಾಡ್ತಾರೆ, ಆಮೇಲೆ ಯುವರಾಜ್ ಅಂತ ಹೇಳ್ತಾರೆ. ಧೋನಿ ನಿಕೋಲಸ್ ಪುರನ್ ಅಲ್ಲಿ ಯಾರು ಬೆಸ್ಟ್ ಅಂದಾಗ ಆಗ್ಲೂ ಕೂಡ ಸ್ವಲ್ಪ ತುಂಬಾ ಟಫ್ ಚಾಯ್ಸ್ ಇದು ಅಂತ ಕೇಳಿದಾಗ ಧೋನಿ ಆಯ್ಕೆ ಮಾಡ್ತಾರೆ. ನೆಕ್ಸ್ಟ್ ಕೊನೆಯದಾಗಿ ಕಿರಣ್ ಪೊಲಾರ್ಡ್ ಹಾಗೆ ಸುರೇಶ್ ರೈನಾ ಮಧ್ಯೆ ಯಾರು ಅಂತ ಕೇಳಿದಾಗ ಸುರೇಶ್ ರೈನಾ ಆಯ್ಕೆ ಆಗುತ್ತೆ. ನೆಕ್ಸ್ಟ್ ರೌಂಡ್ ಬರುತ್ತೆ, ಅದರಲ್ಲಿ ರೋಹಿತ್ ಶರ್ಮಾ ಕ್ರಿಸ್ ಗೇಲ್ ನಡುವೆ ಅಂತ ಯಾರು ಅಂತಂದಾಗ ಕ್ರಿಸ್ ಗೇಲ್. ಇನ್ನು ಆ, ಸೂರ್ಯಕುಮಾರ್ ಯಾದವ್ ಎ ಬಿ ನಡುವೆ ಯಾರು ಅಂತ ಕೇಳಿದಾಗ ಎ ಬಿ ಆಯ್ಕೆ ಮಾಡ್ತಾರೆ. ವಿರಾಟ್ ಕೊಹ್ಲಿ ಯುವರಾಜ್ ನಡುವೆ ಯಾರು ಅಂತ ಕೇಳಿದಾಗ ಆಬ್ವಿಯಸ್ಲಿ ವಿರಾಟ್ ಆಯ್ಕೆ ಆಗುತ್ತೆ. ಸೊ ಅದಾದ್ಮೇಲೆ ಧೋನಿ ರೈನಾ ನಡುವೆ ಯಾರು ಅಂತ ಕೇಳಿದಾಗ ಧೋನಿ ಆಯ್ಕೆ ಮಾಡ್ತಾರೆ. ಇನ್ನು ಉಳಿದಿರೋದು ಕೊನೆಯ ರೌಂಡ್ ಅಲ್ವಾ? ಸೊ ಕೊನೆಯ ರೌಂಡ್ ಅಲ್ಲಿ ಉಳ್ಕೊಳ್ಳೋದು ನಾಲ್ಕು ಜನ, ಕ್ರಿಸ್ ಗೇಲ್, ವಿರಾಟ್ ಕೊಹ್ಲಿ, ಧೋನಿ ಹಾಗೆ A B D. So A B D Kohli ನಡುವೆ, ಎ ಬಿ ಡಿ ಗೇಲ್ ನಡುವೆ ಯಾರು ಬೆಸ್ಟ್ ಅಂತ ಕೇಳಿದಾಗ ಆಬ್ವಿಯಸ್ ಚಾಯ್ಸ್ ಅವರು ಎ ಬಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ಸೊ ಹಾಗೆ ವಿರಾಟ್ ಕೊಹ್ಲಿ ಧೋನಿ ನಡುವೆ ಯಾರು ಅಂತ ಕೇಳಿದಾಗ ವಿರಾಟ್ ಆಯ್ಕೆ ಆಗುತ್ತೆ. ಆಗ ಕೊನೆಯದಾಗಿ ಉಳ್ಕೊಳ್ಳೋದು ಇಬ್ರು, ವಿರಾಟ್ ಎ ಬಿ. ಸೊ ಈ ಪ್ರಶ್ನೆಯನ್ನ ಕೇಳಿದಾಗ ಕೊನೆ ರೌಂಡ್ ಇದು ಫೈನಲ್. ಸೊ ಅದ್ರಲ್ಲಿ ಕೇಳಿದಾಗ ಅವ್ರು ಹೇಳೋದು ಹ್ಮ್, ತುಂಬಾ ಕಷ್ಟ ಇದು, ಆದ್ರೆ ವಿರಾಟ್ ಕೊಹ್ಲಿ ಅಂತ ಹೇಳ್ತಾರೆ. ಸೊ ಹೀಗೆ ಬೆಸ್ಟ್ ಟಿ ಟ್ವೆಂಟಿ ಪ್ಲೇಯರ್ ಯಾರು ಅಂತ ಕೇಳಿದಾಗ ನಮ್ಮ ಡಿ ಕೆ ಕೊಟ್ಟಂತ ಉತ್ತರ ಇದು. ಸೊ ನಿಮ್ ಪ್ರಕಾರ ಕರೆಕ್ಟಾ ಡಿ ಕೆ ಆಯ್ಕೆ? ವಿರಾಟ ಎ ಬಿನ ಬೆಸ್ಟ್ ಟಿ ಟ್ವೆಂಟಿ ಪ್ಲೇಯರ್? ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.